ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೊಸಕೋಟೆ ತಾಲೂಕು ಖಾಜಿಹೊಸಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇಂದು ಫಲಾನುಭವಿಗಳ ಕುಂದುಕೊರತೆ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕು ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಚಿಕ್ಕಲೂರು ಬಚ್ಚೇಗೌಡರು, ಖಾಜಿಹೊಸಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೇಮಾ ಮಂಜುನಾಥ್ ಮತ್ತು ಅಧಿಕಾರಿಗಳು, ಫಲಾನುಭವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಫಲಾನುಭವಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ನಾಲ್ಕು ನ್ಯಾಯಬೆಲೆ ಅಂಗಡಿಗಳಿದ್ದಾವೆ. ನಾಲ್ಕು ನ್ಯಾಯಬೆಲೆ ಕಟ್ಟಿಗೆನಹಳ್ಳಿಯಲ್ಲಿ ಎರಡು ನ್ಯಾಯಬೆಲೆ ಅಂಗಡಿಗಳಿದ್ದಾವೆ. ಒಂದು ಅಬ್ದುಲ್ ಬಶೀರ್ ಅಂತ, ಅದರಲ್ಲಿ 25 ಅಂತ್ಯೋದಯ ಪಡಿತರ ಚೀಟಿಗಳಿದ್ದಾವೆ, 547 BPL ಪಡಿತರ ಚೀಟಿಗಳಿದ್ದಾವೆ. ಇನ್ನೊಂದು ಅಬ್ದುಲ್ ರೌಫ್ ಅಂತ, ಅದರಲ್ಲಿ 10 ಅಂತ್ಯೋದಯ ಪಡಿತರ ಚೀಟಿಗಳಿದ್ದಾವೆ, 486 BPL ಪಡಿತರ ಚೀಟಿಗಳಿದ್ದಾವೆ. ಇನ್ನೊಂದು ಪರಮನಹಳ್ಳಿ, ಇದರಲ್ಲಿ 30 ಅಂತ್ಯೋದಯ ಪಡಿತರ ಚೀಟಿಗಳಿದ್ದಾವೆ, 409 BPL ಪಡಿತರ ಚೀಟಿಗಳಿದ್ದಾವೆ. ಇನ್ನೊಂದು ಕಾಜಿ ಹೊಸಳ್ಳಿ, ಇದರಲ್ಲಿ 23 ಅಂತ್ಯೋದಯ ಪಡಿತರ ಚೀಟಿಗಳಿದ್ದಾವೆ, 448 BPL ಪಡಿತರ ಚೀಟಿಗಳಿದ್ದಾವೆ. ಒಟ್ಟು ಈ ಪಂಚಾಯತಿಯಲ್ಲಿ 1981 ಕುಟುಂಬಗಳಿಗೆ ಆಹಾರ ಇಲಾಖೆ ಅನ್ನಭಾಗ್ಯ ಯೋಜನೆಯನ್ನ ಆಹಾರ ಇಲಾಖೆಯಿಂದ ನಿರ್ವಹಣೆ ಮಾಡ್ತಾ ಇದ್ದೀವಿ. ಅನ್ನಭಾಗ್ಯ ಯೋಜನೆಯನ್ನ 1981 ಕುಟುಂಬಗಳಿಗೆ ತಲುಪಿಸ್ತಾ ಇದ್ದೀವಿ. ಇದರಲ್ಲಿ ಪ್ರತಿ ತಿಂಗಳು ಈ ನಾಲ್ಕು ನ್ಯಾಯಬೆಲೆ ಅಂಗಡಿಗಳಿಂದ 700 ಕ್ವಿಂಟಾಲ್ ಆಹಾರ ಧಾನ್ಯನ ಸರ್ಕಾರದ ವತಿಯಿಂದ ನೀಡ್ತಾ ಇದ್ದೀವಿ. ಮತ್ತು ಹೊಸ ಕಾರ್ಡ್ಗೆ ಅರ್ಜಿ ಹಾಕಿದ್ರೆ ಈ ತಿಂಗಳಲ್ಲಿ ಅವರಿಗೆ ಹೊಸ ಕಾರ್ಡ್ಗಳನ್ನು ಕೊಡ್ತೀವಿ. ಮತ್ತು ಇತ್ತೀಚೆಗೆ ಕೇಂದ್ರ ಸರ್ಕಾರದ ನಿರ್ದೇಶನದ ಮೇರೆಗೆ ಕೆಲವು BPL ಪಡಿತರ ಚೀಟಿಗಳನ್ನು APL ಪಡಿತರ ಚೀಟಿಗಳನ್ನಾಗಿ ಮಾರ್ಪಾಟು ಮಾಡಿದ್ದೀವಿ. ಕಾರಣ ಯಾಕೆ ಅಂತಂದರೆ ಅವರು IT ಕಟ್ಟಿರೋರು ಅಥವಾ 1,20,000 ಮೇಲ್ಪಟ್ಟು ಇನ್ಕಮ್ ಅವರು ಹೊಂದಿರ್ತಾರೆ. ಅದನ್ನು ಬ್ಯಾಂಕ್ ಟ್ರಾನ್ಸಾಕ್ಷನ್ ಮೇಲೆ ಪತ್ತ ಮಾಡಿ ಅದನ್ನು APL ಕಾರ್ಡ್ಗಳಿಗೆ ಪರಿವರ್ತನೆ ಮಾಡಬೇಕಂತ ನಿರ್ದೇಶನ ಬಂದಿತ್ತು. ಅದನ್ನು ನಾವು ಪಾಲನೆ ಮಾಡಿದ್ದೀವಿ. ಇದರಲ್ಲಿ
APL, BPL ಮತ್ತು ಅಂತ್ಯೋದಯ ಕಾರ್ಡಲ್ಲಿ ಕುಟುಂಬದ ಯಜಮಾನಿ ಅಂತ ಯಾರನ್ನ ಇದು ಮಾಡಿರ್ತಾರೋ ಅವ್ರಿಗೆ 2000 ರೂಪಾಯಿ, 2000 ರೂಪಾಯಿ ಬರುತ್ತೆ. ನೀವು ಆದಷ್ಟು ಬೇಗ ಯಾರು ನೋಂದಣಿ ಮಾಡಿಸ್ಕೊಂಡಿಲ್ಲ ಅವರು ನೋಂದಣಿ ಮಾಡಿಸ್ಕೋಬೇಕು. ನಮ್ಮ ಹೊಸಕೋಟೆಯಲ್ಲಿ ಸುಮಾರು 60,234 ಗುರಿ ಕೊಟ್ಟಿದ್ರು. ಅದರಲ್ಲಿ 60,214 ಸಾಧನೆ ಮಾಡಿದ್ರು. ಅಂದರೆ 99.97% ನಾವು ಸಾಧನೆ ಮಾಡಿದ್ದೀವಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಅಕಸ್ಮಾತ್ ಕುಟುಂಬದ ಯಜಮಾನಿ ಅತ್ತೆ ಆಗಿರ್ತಾರೆ, ಅದು ಅತ್ತೆ ಡೆತ್ ಆದಾಗ ಅದನ್ನ ಸೊಸೆಗೆ ಮಾಡ್ಕೋಬೇಕಂತ ಹೇಳಿದ್ರೆ ನೀವು ನಮ್ಮ ಆಫೀಸಿಗೆ ಬಂದು ಅತ್ತೆ ಡೆತ್ ಆಗಿರೋದು ಡೆತ್ ಸರ್ಟಿಫಿಕೇಟು ಮತ್ತೆ ಆಧಾರ್ ಕಾರ್ಡು, ಬ್ಯಾಂಕ್ ಅಕೌಂಟ್ ಎಲ್ಲ ತಗೊಂಡ್ ಬಂದು ಯಾರ ಹೆಸರಿಗೆ ಹಾಕ್ಬೇಕೋ ಅವ್ರು ಮನವಿ ಪತ್ರ ಬರ್ದು ಕೊಡ್ಬೇಕು. ಇವ್ರು ನಮ್ಮ ಹೆಸರು, ನಮ್ಮ ಅತ್ತೆ ಹೆಸರಿಗೆ ಬದಲಾಗಿ ನನ್ನ ಹೆಸರಿಗೆ ಮಾಡ್ಕೊಡ್ಬೇಕು ಅಂತೇಳಿ. ನೀವು ಡೆತ್ ಆಗಿರೋದು ಆದಷ್ಟು ಬೇಗ ಆಫೀಸ್ ತಿಳಿಸಿಲ್ಲ ಅಂತ ಹೇಳಿದ್ರೆ ಡೆತ್ ಆಗಿರೋ ಹೆಸರಿಗೆ ಅಮೌಂಟ್ ಹೋಗುತ್ತೆ. ಬಟ್ ನೀವು ಯಾವಾಗ ಅಪ್ಡೇಟ್ ಮಾಡ್ಸಕ್ ಹೋಗ್ತೀರಾ ಅದನ್ನೆಲ್ಲ ಮತ್ತೆ ಡೆತ್ ಆಗಿರೋ ಹೆಸರಿಗೆ ಹೋಗಿದ್ದು ವಾಪಸ್ ಕಟ್ಟಬೇಕಾಗುತ್ತೆ ಸರ್ಕಾರಕ್ಕೆ. ಅದಕ್ಕೆ ನೀವು ಆದಷ್ಟು ಬೇಗ ಯಾರ ಹೆಸರಿಗೆ ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ಈಗ ಎಲ್ರಿಗೂ 4 ತಿಂಗಳಿಂದ ಅಮೌಂಟ್ ಬಂದಿಲ್ಲ, ಗೊತ್ತಿದ್ಯಾ? ಜುಲೈಯಿಂದ ಬಂದಿಲ್ಲ 4 ತಿಂಗಳಿಂದ. ಈಗ ಒಂದ್ ತಿಂಗಳದ್ದು ಬಂದಿದೆ. ಒಂದು ತಿಂಗಳ ಬಿಲ್ ಎಲ್ರಿಗೂ ಮಾಡ್ಬೇಕಂದ್ರೆ ನಮ್ಗೆ 3 ಬಿಲ್ ಬರ್ಬೇಕು. ಅದ್ರಲ್ಲಿ ಒಂದು ಬಂದಿದೆ, ಇನ್ನ 2 ಬಿಲ್ ಸಪ್ರೇಟ್ ನಮ್ಗೆ ಬಂದ ತಕ್ಷಣ ನಿಮ್ಗೆ ಎಲ್ಲರಿಗೂ ಒಂದೊಂದು ತಿಂಗಳು ಅಮೌಂಟ್ ಆಗುತ್ತೆ. ಇನ್ನು 3 ತಿಂಗಳು ಬಾಕಿ ಇರುತ್ತೆ. ಅದು ಸರ್ಕಾರದಿಂದ ಅನುದಾನ ಬಂದ ತಕ್ಷಣ ಎಲ್ರಿಗೂ ಅಮೌಂಟ್ ಅಕೌಂಟಿಗೆ ಅಮೌಂಟ್ ಹಾಕ್ತೀವಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ನಿಮ್ದು ಏನಾಗಿದೆ ತಿಳ್ಕೊಬೇಕು ಅಂತ ಹೇಳಿದ್ರೆ DBT app ಅಂತ ಬರುತ್ತೆ. ಅದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಮಕ್ಳು ಯಾರ ಕಡೆಗಾದ್ರೂ ಫೋನಲ್ಲಿ ಆ ಆ್ಯಪ್ನ ಡೌನ್ಲೋಡ್ ಮಾಡಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸ್ಟೇಟಸ್ ಏನಾಗಿದೆ, ಎಲ್ಲಿ ಪ್ರಾಬ್ಲಮ್ ಆಗಿದೆ ಏನು ಅಂತೇಳಿ. ನಿಮಗೆ ಅಮೌಂಟ್ ಬಂದು ಮತ್ತೆ ಬರ್ದೇ ಆದಾಗ ನೀವು ನಮ್ಮ ಆಫೀಸ್ಗೆ ಬಂದು ಇದು ತಗೊಂಬಂದು ರೇಷನ್ ಕಾರ್ಡ್ ತಗೊಂಬಂದು ಚೆಕ್ ಮಾಡಿಸ್ಕೊಂಡ್ರೆ ನಿಮ್ದು ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳಿಸಿ ನಿಮ್ಗೆ ಅಪ್ಡೇಟ್ ಮಾಡ್ಕೊಡ್ತಾರೆ. ನಿಮ್ಗೆ ಅಮೌಂಟ್ ಆಟೋಮೆಟಿಕ್ ಬರುತ್ತೆ.
ಪೂಜ್ಯ ಭಾವನೆ ಇದೆ, ಹೆಣ್ಣು ದೇವತೆ ಅಂತ ಕರಿತೀವಿ. ಆ ದೇವತೆಗೋಸ್ಕರ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. 5 ಗ್ಯಾರಂಟಿ ಆದಂತಹ ಈಗಾಗಲೇ ಅದು ಎಲ್ಲ ಇಲಾಖೆ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಎಲ್ಲರೂ ಹೇಳಿದ್ದಾರೆ. ಈ ಸರ್ಕಾರ ಏನೇ ಯೋಜನೆಗಳು ತಗೊಂಡ್ಬಂದ್ರೇನು ಫಲಾನುಭವಿಗಳಿಗೆ ಅದು ತಲುಪಬೇಕು, ಅದು ಸದುಪಯೋಗ ಪಡಿಸ್ಕೋಬೇಕು. ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಯಾವುದಕ್ಕೂ ಕಮ್ಮಿ ಇಲ್ಲ, ಎಲ್ಲರೂ ಮನೆಯ ಒಡತಿ ಆಗಬೇಕು ಅಂತ ಅನೇಕ ಕನಸಿಕೊಂಡು ಯೋಜನೆಗಳು ತಗೊಂಡ್ಬಂದಿದ್ದೀವಿ. ಆ ಯೋಜನೆ ಸದುಪಯೋಗ ಪಡಿಸ್ಕೊಳ್ಬೇಕು. ಕರೆಂಟು ಒಂದು ದಿನ ಕಟ್ಟಿಲ್ಲ ಅಂದ್ರೆ ಪವರ್ ಕಟ್ ಮಾಡ್ತಾರೆ. ಇದು ಯಾರ ಮನೇಲೂ ಪವರ್ ಕಟ್ ಮಾಡ್ತಾ ಇಲ್ಲ. ಇದು ಸರ್ಕಾರದ ಯೋಜನೆ, ಶರತ್ತಣ್ಣರ ಕನಸು. ನಮ್ಮ ಹೆಣ್ಣು ಮಕ್ಕಳು ಸ್ತ್ರೀಶಕ್ತಿ, ಈ ದೇಶವನ್ನು ಆಳುವಂತ ಇಂದಿರಾ ಗಾಂಧಿ, ಕಲ್ಪನಾ ಚಾವ್ಲಾರು ಎಲ್ಲ ಹೆಣ್ಣು ಮಕ್ಕಳು ಒಂದು ಮೂಲೆಯಲ್ಲಿ ಕುಂಡಿಸಿದ್ರು. ನಾವು ಯುಗ ಯುಗಗಳು ನಾವು ನೋಡ್ತಾ ಹೋದ್ರೆ ಹೆಣ್ಣು ಮಕ್ಕಳಿಗೆ ಪೂಜೆ ಸ್ಥಾನ ಕೊಟ್ಟಿದ್ದಾರೆ, ಪೂಜೆ ಸ್ಥಾನ ಕೊಟ್ಟಿದ್ದಾರೆ. ಆ ಪೂಜೆ ಸ್ಥಾನವನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ DK Shivakumar ಸಿದ್ದರಾಮಯ್ಯವರು ಯೋಜನೆಗಳನ್ನು ತಗೊಂಡಿದ್ದಾರೆ. ಯೋಜನೆಗಳು ಸದುಪಯೋಗ ಪಡಿಸ್ಕೋಬೇಕು. ನಿಮ್ಗೆ ಎಲ್ಲಿ ಸಮಸ್ಯೆ ಆಗುತ್ತೆ, ಈ 5 ಗ್ಯಾರಂಟಿಗಳಲ್ಲಿ ಎಲ್ಲಿ ಸಮಸ್ಯೆ ಆಗುತ್ತೋ ಆ ಸಮಸ್ಯೆಗಳು ನಮ್ಗೆ ಹೇಳಿದ್ರೆ ನಾವು ಖಂಡಿತ ಬಗೆಹರಿಸ್ಕೊಡ್ತೀವಿ. ಇಲಾಖೆಯವರ ಹತ್ರ ಮಾತನಾಡಿ. ಅದೇ ರೀತಿ ನಮ್ಮ ಪಂಚಾಯತಿಯಲ್ಲಿ ನಮ್ಮದೇ ಆದ ಕನಸುಗಳಿತ್ತು, ಜನಪ್ರತಿನಿಧಿಯಾಗಿ ಕೆಲಸಗಳು ಮಾಡಬೇಕಾಗಿತ್ತು. ನನಗೊಂದು ತೃಪ್ತಿ ಇಲ್ಲ, ನಾನು ಕೆಲಸ ಮಾಡಿದ್ದೀನಿ ಅಂತ. ಮುಂದಿನ ದಿನಗಳಲ್ಲಿ ಖಂಡಿತ ನನ್ನ ಕೆಲಸ ಮುಗಿಸ್ಕೊಡ್ತೀನಿ. ನಮ್ಮೂರುಗಳಲ್ಲಿ, ನಮ್ಮ ಗ್ರಾಮಗಳಲ್ಲಿ ಅವಕಾಶ ಕಡಿಮೆ ಇತ್ತು, ಮಾಡ್ಕೊಡ್ತೀವಿ. ಮತ್ತು ಯೋಜನೆಗಳು ನೀವು ಬಳಸ್ಕೊಳ್ಳೇಬೇಕು. ಪ್ರತಿ ಸರಿ ಹೇಳ್ತಾ ಇದ್ದೀವಿ, ಯೋಜನೆಗಳು ಸರ್ಕಾರದ ಮಹತ್ವದ ಯೋಜನೆಗಳಿರುತ್ತೆ. ಆ ಯೋಜನೆಗಳು ಬಳಸ್ಕೊಂಡಾಗ ಮಾತ್ರ ನಮ್ಮ ಊರು, ನಮ್ಮ ಕುಟುಂಬ, ನಮ್ಮ ದೇಶ, ನಮ್ಮ ರಾಜ್ಯ, ಪಂಚಾಯತ್ ಅಭಿವೃದ್ಧಿ ಆಗುತ್ತೆ ಅಂತ ಕೇಳ್ಕೊಳ್ಳುತ್ತಾ, ಎಲ್ಲರಲ್ಲಿ ಉಪಯೋಗ ಆಗುತ್ತೆ ಅಂತ ಹೇಳುತ್ತಾ, ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತೆ ಎಲ್ಲರಿಗೂ ವಂದಿಸುತ್ತಾ.
ಕೊಟ್ಟಿದ್ದಾರೆ ಒಂದು ಗೌರ್ಮೆಂಟ್ ಇಂದ ಎಲ್ಲ ಅಧಿಕಾರಿ. ಇವಾಗ ಇಲ್ಲಿ ಎಷ್ಟು ಜನಕ್ಕೆ ಯಾವುದು ಈ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರಲ್ವಾ, ಆ ಐದು ನಮ್ಗೆ ಬರ್ತಾ ಇದೆ, ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ ಅನ್ನೋರು ಯಾರಾದ್ರೂ ಒಬ್ರು ಕೈ ಎತ್ತಿ, ಐದು ನಾವು ಯೂಸ್ ಮಾಡ್ಕೊಂತಾ ಇದ್ದೀವಿ. ಇಲ್ಲ ಪ್ರಾಬ್ಲಮ್ ಇರೋರು ಕೈ ಎತ್ತಿ. ರೇಷನ್ ಕಾರ್ಡ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ, ಅಥವಾ ಕರೆಂಟ್ ಬಿಲ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ, ಅಥವಾ ಈ ಗೃಹಲಕ್ಷ್ಮಿಯಲ್ಲಿ ಪ್ರಾಬ್ಲಮ್ ಇರುತ್ತೆ. ಪ್ರಾಬ್ಲಮ್ ಕೇಳ್ಕೊಂಡು ನೀವು ಮನೆಗಳಲ್ಲಿ ಅದೇ ಸರ್ ಹೇಳ್ದಂಗೆ ನೀರು ಹಿಡಿಯೋ ಹತ್ರ ಮಾತಾಡಿದ್ರೆ ಅಥವಾ ನೀವು ನೀವು ಫ್ರೆಂಡ್ಸ್ ಹತ್ರ ಕೂತ್ಕೊಂಡು ಮಾತಾಡಿದ್ರೆ, ಈ ಅಧಿಕಾರಿಗಳು ನಿಮ್ಮ ಹತ್ರ ಸಿಕ್ಕಿರೋವಾಗ, ಎಲ್ಲರೂ ಇಲ್ಲೇ ಇರೋವಾಗ ನೀವೆಲ್ಲರೂ ನಿಶಬ್ದವಾಗಿ ಅವಕಾಶನ ಉಪಯೋಗಿಸ್ಕೊಬೇಕು. ಅವಕಾಶ ಯಾವಾಗಲೂ ಸಿಗಲ್ಲ. ಇನ್ನು ಇದು 2.5 ವರ್ಷ ಇದೆ. ಎಲ್ಲ ಪ್ರಾಬ್ಲಮ್ಸ್ ನಿಮ್ಗೆ ಏನ್ ಹೇಳಿ ಅನ್ನೋವಾಗ ಎಲ್ಲರೂ ಸಮಾಧಾನವಾಗಿ ಕೂತ್ಕೊಂಡು ಒಬ್ರಾದ್ಮೇಲೆ ಒಬ್ರು ಕ್ವಶನ್ ಕೇಳ್ಕೊಂಡು ಅವ್ರ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋವರೆಗೂ ನೀವು ಬಿಡಬಾರ್ದಾಗಿತ್ತು. ಆದ್ರೆ ಎಲ್ಲ ನೀವು ನೀವೇ ಮಾತಾಡ್ಕೊಂಡು, ನೀವು ನೀವೇ ಇದು ಮಾಡ್ಕೊಂಡು ಇದು ಮಾಡ್ಕೊಂತ ಇದ್ದೀರಾ. ಇವಾಗಲೂ ಅವಕಾಶ ಇದೆ. ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ನಿಧಾನವಾಗಿ ಎಲ್ಲ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಆ ಐದು ಗ್ಯಾರಂಟಿ ಯೋಜನೆಗೆ ಇವರೇ ಅಧ್ಯಕ್ಷರು, ಮತ್ತೆ ಆ ಐದು ಆ ಒಂದು ಗ್ಯಾರಂಟಿ ಇಲಾಖೆಗೆ ಎಲ್ಲ ಅಧಿಕಾರಿಗಳು ಇಲ್ಲೇ ಇರುವಾಗ ಎಲ್ಲರೂ ಸಮಾಧಾನವಾಗಿ ಒಬ್ಬೊಬ್ಬರೇ ಬಂದು ಒಂದೊಂದು ಕ್ವಶನ್ನ ಕೇಳಿ ಅದನ್ನ ಪರಿಹಾರ ಮಾಡ್ಕೊಳ್ಳಿ. ಇಷ್ಟು ಮಾತನ್ನ ಹೇಳಿಸ್ತಾ, ಮತ್ತೆ ನಮ್ಮ ಒಂದು ಪಂಚಾಯಿತಿಗೆ ಎಲ್ಲ ಅಧಿಕಾರಿಗಳು ಬಂದು ಒಂದು ಎಲ್ಲ ಜನರಲ್ಲಿ ಅರಿವು ಮೂಡಿಸಿ ಒಂದು ಜನಗಳ ಒಂದು ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದಕ್ಕಾಗಿ ಎಲ್ಲ ಅಧಿಕಾರಿಗಳಿಗೂ ಧನ್ಯವಾದಗಳನ್ನ ಪಂಚಾಯಿತಿ ಪರವಾಗಿ ತಿಳಿಸ್ತಾ ನಾನು ಎರಡು
ಇವತ್ತು ನಮ್ಮ ಸರ್ಕಾರ ಏನು ಪಂಚ ಗ್ಯಾರಂಟಿಗಳು ಕೊಟ್ಟಿದೆ, ಆ ಪಂಚ ಗ್ಯಾರಂಟಿಗಳು ಶಕ್ತಿ ಯೋಜನೆ ಅಂದ್ರೆ ಏನು, ಅನ್ನಭಾಗ್ಯ ಅಂದ್ರೆ ಏನು, ರೋಜ್ಯೋತಿ ಅಂದ್ರೆ ಏನು, ಯುವನಿಧಿ ಅಂದ್ರೆ ಅಂತಂದು ನಮ್ಮ ಅಧಿಕಾರಿಗಳಿರ್ಬೋದು ಅಥವಾ ನಮ್ಮ ನಾಯಕರುಗಳಿರ್ಬೋದು, ಸವಿಸ್ತಾರವಾಗಿ ನಿಮಗೆಲ್ಲ ಹೇಳಿದ್ದಾರೆ. ನಾವು ಬಂದಿರೋ ಉದ್ದೇಶ ಏನಪ್ಪ ಅಂದ್ರೆ, ಸರ್ಕಾರ ಆದೇಶ ಮಾಡಿದೆ ಏನು, ಬಜೆಟ್ನಲ್ಲಿ ಸಾವಿರಾರು ಕೋಟಿ ಈ ಪಂಚ ಗ್ಯಾರಂಟಿ ಯೋಜನೆಗೆ ಹಣ ಮೀಸಲಿಟ್ಟಿದೆ. ಇದು ಪ್ರತಿಯೊಬ್ಬ ಅರ್ಹ ಫಲಾನುಭವಿಗೂ ತಲುಪಬೇಕು ಅನ್ನೋ ಉದ್ದೇಶದಿಂದ ಕೊಡ್ತಾರೆ. ಈ ಕೆಲವರಿಗೆ ಕೆಲವು ತಾಂತ್ರಿಕ ದೋಷ ಇರ್ಬೋದು, ನಿಮ್ಮ ಅಕೌಂಟ್ಗಳಲ್ಲಿ ವ್ಯತ್ಯಾಸ ಬಂದಿದೆ ಇರ್ಬೋದು, ಕೆಲವರು ಅಕೌಂಟ್ ಡಿಲೀಟ್ ಮಾಡಿರ್ತೀರಿ, ಒಂದು ಅಕೌಂಟ್ ಓಪನ್ ಮಾಡ್ತೀರಿ, ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿರ್ತೀರಿ, ಆ ಅಕೌಂಟ್ ಬಿಟ್ಬಿಟ್ಟು ಎರಡು ಅಕೌಂಟ್ ಬೇರೆ ಹೋಗಿರ್ತೀರಿ. ಅವಾಗ ಏನು ಮಾಡ್ತಾರೆ, ನಿಮ್ಗೆ 2000 ಬರಲ್ಲ. ಅದರಿಂದ ಅಂತ ಏನೋ ತಾಂತ್ರಿಕ ದೋಷಗಳಿದ್ರೆ ಬರದೇ ಇದ್ರೆ ನೀವು ಮನೇಲಿ ಕೂತ್ಕೊಂಡ್ರೆ ಆಗಲ್ಲ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಯಾಕೆ 2000 ಬರ್ತಾ ಇಲ್ಲ, ಯಾಕೆ ನಮಗೆ ಅಕ್ಕಿ ರೇಷನ್ ಬರ್ತಾ ಇಲ್ಲ, ನಮ್ಮ ಕಾರ್ಡ್ ಯಾಕೆ BPL ಇದೆ, APL ಇದೆ ಅನ್ನೋದನ್ನ ಇಷ್ಟೊತ್ತು ನಮ್ಮ ಅಧಿಕಾರಿಗಳು ನಿಮ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈಗ ಏನಾದರೂ ಪ್ರಾಬ್ಲಮ್ ಇದ್ರೆ ನೀವು ಬಂದು ಕೇಳಬೇಕು. ಅದಕ್ಕೆ ನಿಮ್ಮ ಫಲಾನುಭವಿಗಳೆಲ್ಲ ನಾವು ಇವತ್ತು ಇಲ್ಲಿ ಬಂದಿದ್ದು. ಅದೇ ರೀತಿ ತಾಲೂಕಾದ್ಯಂತ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಖಾಜಿಹೋಸಹಳ್ಳಿ ಪಂಚಾಯತಿಯಲ್ಲಿ ಪಂಚಾಯತಿಯವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಸಮ್ಮುಖದಲ್ಲಿ ಇವತ್ತು ಒಂದು ಸಭೆ ನಡೀತಾ ಇರ್ತಕ್ಕಂಥದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಮ್ಮ ಇವರು ಮುನ್ರಾಜ್ ನಾಯಕರು ಹೇಳ್ತಾ ಕೆಲಸ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಪ್ರಾಬ್ಲಮ್ ಇದೆ ಅಂತ. ನಾವು ಕೆಲಸ ಮಾಡ್ತಾ ಇದ್ದೀವಿ ಇಲ್ಲ ಅಂತ ಜನ ನಮ್ಗೆ ಹೇಳ್ಬೇಕು. ನಾವು ಹೋಗಿ ಮಾಡಿದೀವಿ ಅಂತ ಹೇಳ್ಬೇಕಾಗಲ್ಲ. ಜನ ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಸಬ್ಸಿಡಿ ಜವಾಬ್ದಾರಿ ಇದೆ ಸದಸ್ಯರಿಗೆ. ಊರಲ್ಲಿ ಒಂದು ಸಾಮಾನ್ಯವಾಗಿ ಬೆಳಗ್ಗೆ ಎದ್ರೆ ಸಿಗೋದು ನಿಮ್ಗೆ ಗೆಲ್ಸಿದ್ರು. ನೀವು ಯಾರು ಗೆಲ್ಸಿರ್ತೀರ ಅದೇ ಸದಸ್ಯರು ನಿಮ್ಗೆ ಸಿಗೋದು ಊರಲ್ಲಿ. ದಯವಿಟ್ಟು ಅವ್ರಿಗೆ ತಿಳಿಸಿ ಅಥವಾ ನಿಮ್ಮ ಪಂಚಾಯತಿ ಅವ್ರಿಗೆ ತಿಳಿಸಿ. ಈಗ ಈ 2-2 ಸಾವಿರ ರೂಪಾಯಿ ಯಾಕೆ ಬರ್ತಾ ಇಲ್ಲ ಅಂತ ಮೇಡಮ್ ಅವರು ಹೇಳಿದ್ದಾರೆ. ಅದೇ ರೀತಿ ಪಡಿತರ ಚೀಟಿಗಳು ಯಾಕಪ್ಪ ವ್ಯತ್ಯಾಸ ಆಗಿದೆ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರದ ಏನು ಈ ಒಂದು ನೀತಿ ಜಾರಿ ತಂದಿದ್ದಾರೆ, ಅದು 1,20,000 ಆಗಿದ್ರೆ ಅಂಥವ್ರಿಗೆ 2,000 ಬರಲ್ಲ ಅನ್ನೋದು ನಿಮ್ಗೆ ಈಗ ಹೇಳಿ ತಿಳಿಸಿರ್ತಾರೆ.